ಸ್ನೇಹಿತರೆ, ಇವತ್ತು ನಾವು ನೋಡುವಂತಹ tricks ಯಾವುದು ಅಂತಂದ್ರೆ ಭಾರತ ಸಂವಿಧಾನದಲ್ಲಿರುವ ಹನ್ನೆರಡು ಅನುಸೂಚಿಗಳ ಬಗ್ಗೆ. ತುಮಕೂರಿನಿಂದ ಲಕ್ಷ್ಮಿ ಅನ್ನುವಂಥವ್ರು ಅಣ್ಣ ಸಂವಿಧಾನದ ಬಗ್ಗೆ ಯಾವುದಾದ್ರೂ ಒಂದು tricks ಮಾಡ್ರಿ ಅಂತ ಹೇಳಿದ್ರು. ಹಾಗಾಗಿ ಅವರಿಗಾಗಿ ಇವತ್ತಿನ ಈ ಕ್ಲಾಸು ಯಾವುದು? ಭಾರತ ಸಂವಿಧಾನದಲ್ಲಿರುವ ಹನ್ನೆರಡು ಅನುಸೂಚಿಗಳು. ಹಾಗಾದ್ರೆ ಇವುಗಳನ್ನ ನೆನಪಿಟ್ಕೊಳ್ಳಾಕ ಏನೈತಿ tricks? Tricks ಏನೈತಿ ಅಂತಂದ್ರ ಬಾಸ್ ಪರ ಅಬ್ಬರ ಹಾಕಲು ಆ ಭೂಪ ಪಿ ಎಂ ಬಂದ. Tricks ಏನು? ಬಾಸ್ ಪರ ಅಬ್ಬರ ಹಾಕಲು, ಬಾಸ್ ಪರ ಅಬ್ಬರ ಹಾಕಲು ಆ ಭೂಪ ಪಿ ಎಂ ಬಂದ. ಬಾಸ್ ಪರ ಅಬ್ಬರ ಹಾಕಲು ಆ ಭೂಪ ಪಿ ಎಂ ಬಂದ. ಇದ್ರೊಳಗೆ ನಮ್ಗ ಎರಡು ವರ್ಡ್ಗಳು ಯೂಸ್ ಇಲ್ಲ. ಯಾವ್ದಂತಂದ್ರ ಹಾಕಲು ಬಂದ, ಹಾಕಲು ಬಂದ ಏನು ಅಂತ ದಯವಿಟ್ಟು ಕೇಳಬೇಡ್ರಿ. ಇವನ್ನೆರಡು ವರ್ಡ್ ಬಿಟ್ರೆ ನಮ್ಗೆ ಇದ್ರೊಳಗೆ ಹನ್ನೆರಡು ಭಾರತ ಸಂವಿಧಾನದಲ್ಲಿರುವ ಹನ್ನೆರಡು ಅನುಸೂಚಿಗಳು ಸಿಗ್ತಾವ. ಹಾಗಾದ್ರ ಒಂದನೇ ಅನುಸೂಚಿ ಯಾವುದು? ಒಂದನೇ ಅನುಸೂಚಿ ಯಾವುದು? ಬಾ ಭಾರತದ ಒಕ್ಕೂಟ, ಭಾರತದ ಒಕ್ಕೂಟ ಮತ್ತು ಅದರ ಭೂಪ್ರದೇಶ. ಭಾರತದ ಒಕ್ಕೂಟ ಮತ್ತು ಅದರ ಭೂಪ್ರದೇಶ. ಎರಡನೇ ಅನುಸೂಚಿ ಯಾವುದು? ಸ ಸಂಬಳ ಮತ್ತು ಸವಲತ್ತು, ಸಂಬಳ ಮತ್ತು ಸವಲತ್ತು, ಸಂಬಳ ಮತ್ತು ಸವಲತ್ತು. ಮೂರನೇದು ಯಾವುದು? ಪ ಪ್ರಮಾಣ ವಚನ, ಪ್ರಮಾಣ ಪ್ರಮಾಣ ವಚನ. ರ ರಾಜ್ಯಸಭೆಯಲ್ಲಿ ಸ್ಥಾನಗಳ ಹಂಚಿಕೆ. ರ ಮೀನ್ಸ್ ರಾಜ್ಯಸಭೆಯಲ್ಲಿ ಸ್ಥಾನಗಳ ಹಂಚಿಕೆ.
ಸ್ಥಾನಗಳ ಹಂಚಿಕೆ. ಐದನೇ ಅನುಸೂಚಿ ಅ ಅನುಸೂಚಿತ ಪ್ರದೇಶಗಳು, ಅನುಸೂಚಿತ ಪ್ರದೇಶಗಳು. ಆರನೇದ್ದು ಬ ಬುಡಕಟ್ಟು ಪ್ರದೇಶಗಳು, ಬುಡಕಟ್ಟು ಪ್ರದೇಶಗಳು. ಏಳನೇದ್ದು ರ ರಾಜ್ಯ ಮತ್ತು ಕೇಂದ್ರಗಳ ನಡುವೆ ಅಧಿಕಾರ ಹಂಚಿಕೆ. ರ ಅಂದ್ರ ರಾಜ್ಯ ಮತ್ತು ಕೇಂದ್ರದ ನಡುವೆ ನಡುವೆ ಅಧಿಕಾರ ಹಂಚಿಕೆ. ಹಾಗಿದ್ರ ಎಂಟನೇದ್ದು ಯಾವುದು? ಅ ಅಧಿಕೃತ ಭಾಷೆಗಳು, ಅಧಿಕೃತ ಭಾಷೆಗಳು, ಅಧಿಕೃತ ಭಾಷೆಗಳು. ಒಟ್ಟು ಭಾರತ ಸಂವಿಧಾನದೊಳಗ ಇಪ್ಪತ್ತೆರಡು ಅಧಿಕೃತ ಭಾಷೆಗಳನ್ನ ಕಾಣ್ತೀವಿ. ಇಪ್ಪತ್ತೆರಡು ಅಧಿಕೃತ ಭಾಷೆಗಳನ್ನ ಕಾಣ್ತೀವಿ. ಮೂಲ ಸಂವಿಧಾನದೊಳಗೆ ಹದಿನಾಲ್ಕು ಭಾಷೆಗಳಿದ್ವು. ಆಮೇಲೆ ಎಂಟು ಭಾಷೆಗಳನ್ನ ಸೇರ್ಪಡೆ ಮಾಡ್ತಾ ಬಂದೀವಿ. ಇದರ ಈ ಇಪ್ಪತ್ತೆರಡು ಭಾಷೆಗಳನ್ನ ಹೆಂಗ್ ನೆನಪಿಟ್ಕೊಳ್ಬೇಕು ಮತ್ತ ನೋಟಿನಲ್ಲಿರೋ ಹದಿನೇಳು ಕರೆನ್ಸಿ ನೋಟುಗಳನ್ನ ಆರ್ಡರ್ ವೈಸ್ ಹೆಂಗ್ ನೆನಪಿಟ್ಕೊಳ್ಬೇಕಂತಂದು ಒಂದು tricks ಮಾಡಿ ಹಾಕಿ ನಾನು. ಎರಡ್ನೂರು ರೂಪಾಯಿ ನೋಟ್ ಒಂದು ಸ್ಲೈಡ್ ಬರ್ತೈತಿ. ನನ್ನ ಚಾನಲ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದ್ರ ಅಲ್ಲಿ ನಂದು ಮಾಡಿರುವಂಥ ವಿಡಿಯೋ ವಿಡಿಯೋ ಸರಣಿಗಳು ಬರ್ತಾವ. ಅಲ್ಲಿ ಎರಡ್ನೂರು ರೂಪಾಯಿ ನೋಟಿನ ಮೇಲೆ ಕ್ಲಿಕ್ ಮಾಡಿದ್ರಿ ಅಂದ್ರೆ ಈ ಅಧಿಕೃತ ಭಾಷೆಗಳು ಇಪ್ಪತ್ತೆರಡು ಅಧಿಕೃತ ಭಾಷೆಗಳನ್ನ ಹೆಂಗ್ ನೆನಪಿಟ್ಕೊಳ್ಬೇಕು ಅನ್ನುವಂಥ tricks ಮಾಡೀನಿ, ಹೋಗಿ ನೋಡ್ಬೋದು. ಒಂಬತ್ತನೇ ಅನುಸೂಚಿ, ಒಂಬತ್ತನೇ ಅನುಸೂಚಿ ಭೂ ಅಂದ್ರ ಭೂ ಸುಧಾರಣೆ, ಭೂ ಸುಧಾರಣೆ, ಭೂ ಸುಧಾರಣೆ. ಹತ್ತನೇ ಅನುಸೂಚಿ ಪ ಪಕ್ಷಾಂತರ ನಿಷೇಧ ಕಾಯ್ದೆ, ಪಕ್ಷಾಂತರ ನಿಷೇಧ ಕಾಯ್ದೆ, ಪಕ್ಷಾಂತರ ನಿಷೇಧ ಕಾಯ್ದೆ. ಸ್ನೇಹಿತರೆ, ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅವತ್ತಿನ ಭಾರತದ ಪ್ರಧಾನಮಂತ್ರಿಗಳಾದ ಶ್ರೀಯುತ ರಾಜೀವ್ ಗಾಂಧಿ ಅವರು ಈ ಕಾಯ್ದೆಯನ್ನ ಜಾರಿಗೆ ತರ್ತಾರ.
ಹನ್ನೊಂದನೇ ಅನುಸೂಚಿ ಯಾವುದು ಅಂದ್ರೆ ಪಿ ಅಂದ್ರೆ ಪಂಚಾಯಿತಿಗಳು ಪಂಚಾಯಿತಿಗಳು ಪಂಚಾಯಿತಿಗಳು. ಹನ್ನೆರಡನೇದು ಹನ್ನೆರಡನೇದು ಎಂ ಲಾಸ್ಟ್ ಎಂ ಅಂದ್ರ ಮುನ್ಸಿಪಾಲಿಟಿ ಮುನ್ಸಿಪಾಲಿಟಿ. ಸ್ನೇಹಿತ, ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ಮೂರೊಳಗ ಅವತ್ತಿನ ಭಾರತದ ಪ್ರಧಾನಮಂತ್ರಿಗಳಾದ ಪಿ ವಿ ನರಸಿಂಹರಾವ್ ಅವರು ಎಪ್ಪತ್ಮೂರನೇ ಸಂವಿಧಾನ ತಿದ್ದುಪಡಿ ಮುಖಾಂತರ ಈ ಪಂಚಾಯಿತಿಗಳನ್ನ ಜಾರಿಗೆ ತರ್ತಾರ. ಎಪ್ಪತ್ನಾಲ್ಕನೇ ಸಂವಿಧಾನ ತಿದ್ದುಪಡಿಯ ಮುಖಾಂತರ ಈ ಮುನ್ಸಿಪಾಲಿಟಿಗಳನ್ನ ಜಾರಿಗೆ ತರ್ತಾರ. ಸ್ನೇಹಿತರೆ, ಇವಿಷ್ಟು ಆರ್ಡರ್ ವೈಸ್ ಹನ್ನೆರಡು ಭಾರತ ಸಂವಿಧಾನದಲ್ಲಿರುವ ಹನ್ನೆರಡು ಅನುಸೂಚಿಗಳು. tricks ಯಾವುದು? ಬಾಸ್ ಪರ ಅಬ್ಬರ ಹಾಕಲು ಆ ಭೂಪ ಪಿ ಎಂ ಬಂದ. ಒಂದನೇ ಅನುಸೂಚಿ ಯಾವುದು? ಬಾ ಅಂದ್ರ ಭಾರತ ಒಕ್ಕೂಟ ಮತ್ತು ಅದರ ಭೂಪ್ರದೇಶ. ಎರಡನೇ ಅನುಸೂಚಿ ಯಾವುದು ಅಂದ್ರ ಸ ಅಂದ್ರ ಸಂಬಳ ಮತ್ತು ಸವಲತ್ತು. ಮೂರನೇ ಅನುಸೂಚಿ ಯಾವುದು ಅಂದ್ರ ಪ ಅಂದ್ರ ಪ್ರಮಾಣ ವಚನ. ನಾಲ್ಕನೇ ಅನುಸೂಚಿ ಯಾವುದು ಅಂದ್ರ ರ ರಾಜ್ಯಸಭೆಯಲ್ಲಿ ಸ್ಥಾನಗಳ ಹಂಚಿಕೆ. ಐದನೇ ಅನುಸೂಚಿ ಯಾವುದು ಅಂತಂದ್ರ ಅ ಅಂದ್ರ ಅನುಸೂಚಿತ ಪ್ರದೇಶಗಳು. ಆರನೇ ಅನುಸೂಚಿ ಯಾವುದು? ಬ ಅಂದ್ರ ಬುಡಕಟ್ಟು ಪ್ರದೇಶಗಳು. ಏಳನೇ ಅನುಸೂಚಿ ಯಾವುದು ಅಂದ್ರ ರ ಅಂದ್ರ ರಾಜ್ಯ ಮತ್ತು ಕೇಂದ್ರದ ನಡುವೆ ಅಧಿಕಾರ ಹಂಚಿಕೆ. ಏನು ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿ ಅಂತ ಏನ ಡಿವೈಡ್ ಮಾಡ್ತೇವಿ, ಅದು ಕಂಡು ಬರೋದು ಯಾವ ಅನುಸೂಚಿ ಅಂದ್ರ ಏಳನೇ ಅನುಸೂಚಿ. ಎಂಟನೇ ಅನುಸೂಚಿ ಯಾವುದು? ಅ ಅಧಿಕೃತ ಭಾಷೆಗಳು. ಒಂಬತ್ತನೇ ಅನುಸೂಚಿ ಭೂ ಭೂ ಸುಧಾರಣೆ. ಹತ್ತನೇ ಅನುಸೂಚಿ ಪ ಪಕ್ಷಾಂತರ ನಿಷೇಧ ಕಾಯ್ದೆ. ಹನ್ನೊಂದನೇ ಅನುಸೂಚಿ ಪಿ ಪಂಚಾಯಿತಿಗಳು. ಲಾಸ್ಟ್ ಹನ್ನೆರಡನೇ ಅನುಸೂಚಿ ಎಂ ಎಂ ಅಂದ್ರ ಮುನ್ಸಿಪಾಲಿಟಿ. ಸ್ನೇಹಿತರೆ, ಇವಿಷ್ಟು ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟ ಒಂದು tricks. ಸ್ನೇಹಿತರೆ, ಇವತ್ತು ಇವಿಷ್ಟು ಭಾರತ ಸಂವಿಧಾನದಲ್ಲಿರುವಂಥ ಹನ್ನೆರಡು ಅನುಸೂಚಿಗಳು. ಹಳ್ಳಿಯ ಒಳಗಿರುವಂಥ ಊರಾನ ಮನೆ ಅಂದ್ರೆ ಸ್ವಲ್ಪ ಡಿಸ್ಪ ಡಿಸ್ಟರ್ಬೆನ್ಸ್ ಆಗ್ತಿರ್ತೈತಿ. ಮುಂದಿನ ವಿಡಿಯೋದೊಳಗೆ ಮತ್ತೊಂದು ಟ್ರಿಕ್ಸ್ನೊಂದಿಗೆ ಬರ್ತೀನಿ. ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಮತ್ತೊಂದು tricks ಒಂದು ಮತ್ತೊಂದು tricks ತೊಗೊಂಡು ಮುಂದಿನ ವಿಡಿಯೋದೊಳಗೆ ಬರ್ತೀನಿ. Thank you one and all.